ಇವತ್ತು ಹೊಸ ವರ್ಷದ ಶುಭಾಶಯ ಹೇಳೋದಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ನಾನು ಶುಭಾಶಯಗಳನ್ನು ಕೋರಲಿಕ್ಕೆ ಬಂದಿದ್ದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಪಕ್ಷ ಇನ್ನಷ್ಟು ಸಂಘಟನೆಯಾಗಿ ಗಟ್ಟಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಜಯಭೇರಿ ಹೊಡಿಲಿ ನಿಮ್ಮ ನೇತೃತ್ವದಲ್ಲಿ ಅಂತ ಶುಭ ಹಾರೈಕೆ ಕೋರಿದ್ದೇನೆ.
ಸರ್, ಇತ್ತೀಚೆಗೆ ಸಿಎಂ ಸಲಹೆಗಾರರಾಗಿ ಆಯ್ಕೆಯಾಗಿದ್ದೀರಿ, ತೃಪ್ತಿ ಇದೆಯಾ ಸರ್ ಆ ಹುದ್ದೆ ನಿಮಗೆ? ಸಚಿವ ಸ್ಥಾನದ ಆಕಾಂಕ್ಷೆ ಆಗಿದ್ರೆ?
ನನಗೆ ಯಾವುದೂ ಆಕಾಂಕ್ಷೆ ಇಲ್ಲ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬಂದಿದ್ದೀನಿ. ನನಗೆ ಯಾವುದೂ ನಿರಾಶೆ ಇಲ್ಲ.
ಸರ್, ಇನ್ನೊಂದು ಸರ್.
ಇವತ್ತು ಹೊಸ ವರ್ಷದ ಶುಭಾಶಯ ಹೇಳೋದಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ನಾನು ಶುಭಾಶಯಗಳನ್ನು ಕೋರಲಿಕ್ಕೆ ಬಂದಿದ್ದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಪಕ್ಷ ಇನ್ನಷ್ಟು ಸಂಘಟನೆಯಾಗಿ ಗಟ್ಟಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಜಯಭೇರಿ ಹೊಡಿಲಿ ನಿಮ್ಮ ನೇತೃತ್ವದಲ್ಲಿ ಅಂತ ಶುಭ ಹಾರೈಕೆ ಕೋರಿದ್ದೇನೆ.
ಸರ್, ಇತ್ತೀಚೆಗೆ ಸಿಎಂ ಸಲಹೆಗಾರರಾಗಿ ಆಯ್ಕೆಯಾಗಿದ್ದೀರಿ, ತೃಪ್ತಿ ಇದೆಯಾ ಸರ್ ಆ ಹುದ್ದೆ ನಿಮಗೆ? ಸಚಿವ ಸ್ಥಾನದ ಆಕಾಂಕ್ಷೆ ಆಗಿದ್ರೆ?
ನನಗೆ ಯಾವುದೂ ಆಕಾಂಕ್ಷೆ ಇಲ್ಲ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬಂದಿದ್ದೀನಿ. ನನಗೆ ಯಾವುದೂ ನಿರಾಶೆ ಇಲ್ಲ.
ಸರ್, ಇನ್ನೊಂದು ಸರ್.
ಇವತ್ತು ಹೊಸ ವರ್ಷದ ಶುಭಾಶಯ ಹೇಳೋದಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ನಾನು ಶುಭಾಶಯಗಳನ್ನು ಕೋರಲಿಕ್ಕೆ ಬಂದಿದ್ದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಪಕ್ಷ ಇನ್ನಷ್ಟು ಸಂಘಟನೆಯಾಗಿ ಗಟ್ಟಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಜಯಭೇರಿ ಹೊಡಿಲಿ ನಿಮ್ಮ ನೇತೃತ್ವದಲ್ಲಿ ಅಂತ ಶುಭ ಹಾರೈಕೆ ಕೋರಿದ್ದೇನೆ.
ಸರ್, ಇತ್ತೀಚೆಗೆ ಸಿಎಂ ಸಲಹೆಗಾರರಾಗಿ ಆಯ್ಕೆಯಾಗಿದ್ದೀರಿ, ತೃಪ್ತಿ ಇದೆಯಾ ಸರ್ ಆ ಹುದ್ದೆ ನಿಮಗೆ? ಸಚಿವ ಸ್ಥಾನದ ಆಕಾಂಕ್ಷೆ ಆಗಿದ್ರೆ?
ನನಗೆ ಯಾವುದೂ ಆಕಾಂಕ್ಷೆ ಇಲ್ಲ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬಂದಿದ್ದೀನಿ. ನನಗೆ ಯಾವುದೂ ನಿರಾಶೆ ಇಲ್ಲ.
ಸರ್, ಇನ್ನೊಂದು ಸರ್.